ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಜೀವನದಲ್ಲಿರುವ ಎಲ್ಲ ದುರ್ಗತಿಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಹಾಗೆ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿಕ್ಕೆ ಒಂದು ವಿಶೇಷವಾದ ದಿನ ಬರ್ತಾ ಇದೆ, ಅದುವೇ ಅಕ್ಷಯ ತೃತೀಯ. ಈ ದಿನ ಅತ್ಯಂತ ವಿಶೇಷವಾದ ದಿನ ಅಂತೇಳಿ ಎಲ್ಲರಿಗೂ ತಿಳಿದೇ ಇದೆ ಸ್ನೇಹಿತರೆ. ಈ ದಿನ ನೀವು ಬಾಬಾರವರಿಗೆ ಈ ಒಂದು ಸಣ್ಣ ಸೇವೆ ಮಾಡಿದರೆ ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ, ಹಾಗೆ ನಿಮ್ಮ ಇಚ್ಛೆಗಳು ಪೂರ್ಣವಾಗುತ್ತೆ, ಹಾಗೆ ಅಲ್ಲಿ ಒಂದು ಆತ್ಮವಿಶ್ವಾಸ ಮೂಡೋದ್ರ ಜೊತೆಗೆ ನಿಮ್ಮ ಎಲ್ಲ ರೀತಿಯ ಕನಸುಗಳನ್ನು ಸಾಕಾರಗೊಳಿಸ್ಕೊಡ್ಲಿಕ್ಕೆ ಈ ದಿನ ಅತ್ಯಂತವಾದ ವಿಶೇಷವಾದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅಂದರೆ ಏಪ್ರಿಲ್ ತಿಂಗಳ ಮೂವತ್ತನೆಯ ತಾರೀಕು ಅಕ್ಷಯ ತೃತೀಯ ಬರ್ತಾ ಇದೆ, ಬುಧವಾರದ ದಿನ ಸ್ನೇಹಿತರೆ. ವೈಶಾಖದ ಪ್ರಕಾಶಮಾನವಾದ ಮಂಗಳಕರ ದಿನ ಅಂತ ಕೂಡ ಇವತ್ತು ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಂಗಾರದ ಖರೀದಿಯನ್ನು ಮಾಡಿದರೆ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ, ಒಳ್ಳೆಯದಾಗತ್ತೆ ಅಂತ ಹೇಳಿ ಕೆಲವರ ಅಭಿಪ್ರಾಯ ಆಗಿದೆ. ಇಲ್ಲ ಅಂತಲ್ಲ, ಆದರೆ ಆದರೆ ಬಂಗಾರದ ಖರೀದಿಗಿಂತ ನಮ್ಮ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿದ್ದಾಗ ಅದಕ್ಕೆ ತಕ್ಕ ಹಾಗೆ ಪುಣ್ಯದ ಪ್ರತಿಫಲ ಸಾವಿರ ಪಟ್ಟು ನಮ್ಮನ್ನು ಆವರಿಸದೇ ಇರೋದು ಸ್ನೇಹಿತರೆ. ಇದು ಸತ್ಯವಾದ ಸಂಗತಿ. ಹಾಗಾಗಿ ಬಂಗಾರ ಖರೀದಿ ಮಾಡಲೇಬೇಕು ಅಂತ ಏನಿಲ್ಲ. ಇವತ್ತಿನ ದಿನ ಅನಿವಾರ್ಯವಾಗಿ ಮದುವೆ ಇದೆ, ಇಲ್ಲ ನಾವು ಬಂಗಾರ ತಗೊಳ್ಬೇಕು ಅಂತೇಳಿ ಬಹಳ ದಿನದಿಂದ ಬಯಸ್ತಾ ಇದ್ವಿ, ಅವರು ಖಂಡಿತವಾಗಿ ಖರೀದಿ ಮಾಡ್ಬೋದು. ಹಾಗಂತ ಇವತ್ತು ಬಂಗಾರ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲೋ ಸಾಲದ ರೂಪದಲ್ಲಿ ಹಣವನ್ನು ಪಡೆದು ನಾವು ಬಂಗಾರ ಖರೀದಿ ಮಾಡಿದರೆ ಖಂಡಿತವಾಗಿಯೂ ಅದು ಒಳಿತನ್ನು ಉಂಟು ಮಾಡೋದಿಲ್ಲ ಸ್ನೇಹಿತರೆ. ದಿನ ದಿನ ವಿಶೇಷ ಅಕ್ಷಯ ತೃತೀಯ ಅಂದರೆ ನಾವು ಏನಿವತ್ತು ಕೆಲಸ ಮಾಡ್ತೀವೋ ಅದು ಅಕ್ಷಯವಾಗತ್ತೆ ಅಲ್ವಾ? ಹಾಗಾದರೆ ನಾವು ಯಾರಿಗಾದರೂ ಒಂದು ಒಳ್ಳೆಯದನ್ನು ಬಯಸಿದರೆ ಅದು ಕೂಡ ಒಳ್ಳೆ ಸಾವಿರ ಪಟ್ಟು ನಮ್ಮನ್ನೇ ಮರಳಿ ಬಂದು ಸೇರುತ್ತೆ. ನಾವು ಮಾಡುವ ದಾನ ಆಗಿರ್ಬೋದು, ನಾವು ಮಾಡುವ ಸೇವೆ ಆಗಿರ್ಬೋದು, ಇಲ್ಲ ನಾವು ಮಾಡುವ ಆಲೋಚನೆಗಳು ಯೋಜನೆಗಳು ಕೂಡ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕೊಡ್ತವೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಅಕ್ಷಯ ತೃತೀಯ ಕೇವಲ ಬಂಗಾರ ಖರೀದಿಗೆ ಮಾತ್ರ ಸೀಮಿತವಾಗಿಡಬೇಡಿ. ಇದನ್ನು ನೀವು ಬೇರೆ ರೀತಿ ಕರ್ಮಗಳ ಉದ್ದೇಶದೊಂದಿಗೆ ಪೋಷಣೆ ಮಾಡಿದರೆ ಅದು ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಪೋಷಣೆ ಮಾಡುತ್ತೆ ಸ್ನೇಹಿತರೆ. ಇವತ್ತಿನ ದಿನ ಬಹಳ ವಿಶೇಷವಾದ ದಿನ. ಹಾಗಾಗಿ ಇವತ್ತು ನೀವು ಬಾಬಾರವರಿಗೆ ಒಂದು ಸೇವೆಯನ್ನು ಮಾಡಬೇಕು. ಯಾವ ರೀತಿ ಸೇವೆ ಅಂದರೆ ಒಂದು ಅನ್ನದಾನದ ಸೇವೆ. ಯಾರಿಗಾದರೂ ಹಸಿದವರಿಗೆ ಅನ್ನ, ಬಾಯಾರದವರಿಗೆ ನೀರು, ಬಟ್ಟೆ ಇಲ್ಲದವರಿಗೆ ಬಟ್ಟೆ, ಈ ರೀತಿ ಸೇವೆಯನ್ನು ಮಾಡಿ ನೋಡಿ. ಇದು ಕೊಡುವ ಆತ್ಮ ತೃಪ್ತಿ ಇದೆಯಲ್ಲ, ಅಂದರೆ ಆತ್ಮವಿಶ್ವಾಸವನ್ನು ಇದು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಕೆಲಸವನ್ನು ಮಾಡಿ ನೀವು. ಹಾಗೆ ಇವತ್ತಿನ ಒಂದು ವಿಶೇಷವಾದ ಸೇವೆ ಅಂದರೆ ಬಾಬಾರವರ ಹೆಸರಲ್ಲಿ ಯಾವ ರೀತಿ ಸೇವೆ ಅಂದರೆ, ಯಾರಿಗಾದರೂ ತುಂಬ ಹುಷಾರಿಲ್ಲ, ಅವರು ಹುಷಾರಾಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಯಾರಿಗೋ ತುಂಬ ಕಷ್ಟ ಇದೆ, ಅವರ ಕಷ್ಟ ಪರಿಹಾರ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಅದು ಯಾರೇ ಆಗಿರ್ಬೋದು, ಬೇರೆಯವರಿಗೆ, ನಿಮಗೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರ ಅಲ್ಲ, ಇಡೀ ವರ್ಷ ಇರುತ್ತೆ ನಮಗೋಸ್ಕರ ನಾವು ಏನಾದರೂ ಕೇಳ್ಕೊಳಕ್ಕಲ್ವಾ. ಆದರೆ ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ ನಾವು ಬೇರೆಯವರಿಗೋಸ್ಕರ, ಅದು ನಮ್ಮ ಅಕ್ಕ ತಂಗಿ ಯಾರಾದರೂ ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಇಲ್ಲ ಯಾರೋ ಗುರುತು ಪರಿಚಯದವರು ತುಂಬ ಕಷ್ಟದಲ್ಲಿದ್ದಾರೆ, ಅಂಥವರಿಗೋಸ್ಕರ ನೀವು ಇವತ್ತಿನ ದಿನ ಒಂದು ಸಂಕಲ್ಪದ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಮಾಡ್ಬೋದು ಯಾವ ರೀತಿ ಅಂದರೆ ನೂರೆಂಟು ತುಳಸಿ ದಳದಿಂದ ಬಾಬಾರವರನ್ನು ಅರ್ಚನೆ ಮಾಡಬೇಕು ನೂರೆಂಟು ನಾಮಗಳೊಂದಿಗೆ. ಬಾಬಾರವರ ನೂರೆಂಟು ನಾಮಗಳು ನಿಮಗೆ ತಿಳಿದೇ ಇರುತ್ತೆ, ಸಾಯಿ ಸಚ್ಚರಿತ್ರೆಯ ಪುಸ್ತಕದಲ್ಲಿರುತ್ತೆ. ಹಾಗೆ ನೂರೆಂಟು ದಳ ಅಂದರೆ ಒಂದೊಂದೇ ಎಲೆಯನ್ನು ನೀವು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು, ಅವರ ಕಷ್ಟ ಪರಿಹಾರ ಆಗಬೇಕು ಅಂತೇಳಿ. ನೀವು ಒಂದೊಂದು ತುಳಸಿ ದಳವನ್ನು ಬೇರೆಯವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಏನು ಸಮರ್ಪಣೆ ಮಾಡ್ತಿರಲ್ಲ, ಅದರ ಪ್ರತಿಯಾಗಿ ಬಾಬಾ ಪ್ರಸನ್ನಗೊಳ್ತಾರೆ. ಇನ್ನೊಬ್ಬರಿಗಾಗಿ ನೀವು ಮಾಡ್ತಾ ಇರುವ ಸೇವೆಯನ್ನು ಕಂಡು ನಿಮ್ಮ ವ್ಯಕ್ತಿತ್ವವನ್ನು ತೂಗಿ ಎಳಿತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಯೋಜನೆಗಳನ್ನು, ನಿಮ್ಮ ಯೋಚನೆಗಳನ್ನು ಸಫಲಗೊಳ್ಳುವಂತೆ ಮಾಡ್ತಾರೆ. ಈ ಮಾತನ್ನು ಉತ್ಪ್ರೇಕ್ಷೆಯಾಗಿ ತಗೊಳ್ಬೇಡಿ. ಖಂಡಿತವಾಗಿಯೂ ನೀವು ಮಾಡಿದ ಸೇವೆಗೆ ಅದರದ್ದೇ ಆದ ಫಲ ಮುಂದಿನ ದಿನಗಳಲ್ಲಿ ನೀವು ಅನುಭವಿಸ್ತೀರಾ. ನೀವು ಬಂಗಾರ ಖರೀದಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಅದಕ್ಕೋಸ್ಕರ ಹಣವನ್ನು ಕೂಡಿಟ್ಟಿದ್ದೀರಾ, ಖಂಡಿತವಾಗಿ ತಗೊಳ್ಳಿ. ಆದರೆ ಅದರ ಜೊತೆ ಈ ರೀತಿಯ ಉದ್ದೇಶವನ್ನು ಹೊಂದಿ ಯಾರಿಗಾದರೂ ಒಳ್ಳೆಯದಾಗಲಿ ಅಂತೇಳಿ ಅವತ್ತಿನ ಒಂದು ಪೂಜೆಯ ಸೇವೆಯನ್ನು ಬಾಬಾರವರಿಗೆ ಅರ್ಪಣೆ ಮಾಡಿ. ನಿಮಗೋಸ್ಕರ ಅಲ್ಲ, ಬೇರೆಯವರಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿ ಯಾರೋ ತುಂಬ ಕಷ್ಟದಲ್ಲಿರೋರಿಗೆ ನಿಮ್ಮ ಅವತ್ತಿನ ಪೂಜೆಯ ಸೇವೆಯ ಪುಣ್ಯವನ್ನು ಅವರಿಗೆ ಸಮರ್ಪಣೆ ಮಾಡಿದರೆ ಅದರ ಪ್ರತಿಯಾಗಿ ಬಾಬಾರವರು ಅವರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಕುಟುಂಬದ ಮೇಲೆ ಒಂದು ರಕ್ಷಣೆಯ ರೀತಿಯಲ್ಲಿ ಯಾವಾಗಲೂ ಇರುತ್ತೆ ಸ್ನೇಹಿತರೆ, ನೆರಳಿನಂತೆ. ಹಾಗೆ ಈ ದಿನ ನೀವು ಒಂದು ಬೇವಿನ ಗಿಡವನ್ನು, ಒಂದು ನೆಲ್ಲಿಕಾಯಿ ಗಿಡವನ್ನು ತಂದು ನಿಮ್ಮ ಮನೆಯ ಸುತ್ತಮುತ್ತ ಜಾಗ ಇದೆ ಅಂದರೆ ಅಲ್ಲಿ ನೆಡ್ಬೋದು. ಇಲ್ಲ ಅಂದರೆ ಒಂದು ಪಾಟಲ್ಲಿ ನೆಡಲಿಕ್ಕೆ ಆಗತ್ತೆ ಅಂದರೆ ದೊಡ್ಡದಾದ ಪಾಟಲ್ಲಿ ಮಣ್ಣನ್ನು ತುಂಬಿಸಿ ನೆಡ್ಬೋದು. ಅದನ್ನು ದಿನನಿತ್ಯ ಪೂಜೆ ಮಾಡ್ತಾ ಹೋಗಬೇಕು. ಹಾಗೆ ಇದು ಸಾಧ್ಯ ಇಲ್ಲ ಅಂದವರು ಯಾವುದಾದ್ರೂ ನಿಮ್ಮ ಮನೆಯ ಸುತ್ತಮುತ್ತ ಪಾರ್ಕ್ ಇದೆ ಅಂದರೆ ಆ ಪಾರ್ಕಲ್ಲೂ ಕೂಡ ಒಂದು ಬೇವಿನ ಮರ, ಒಂದು ನೆಲ್ಲಿ ಗಿಡವನ್ನು ನೆಡ್ಬೋದು. ಇಲ್ಲ ಸುತ್ತಮುತ್ತ ಯಾವುದಾದ್ರೂ ಕಾಡಿನ ಜಾಗ ಇದೆ ಅಂದರೆ ಅಲ್ಲೂ ಕೂಡ ನೆಟ್ಟು ಬರ್ಬೋದು ಸ್ನೇಹಿತರೆ. ಇದು ಅತ್ಯಂತ ವಿಶೇಷವಾದ ಅಭಿವೃದ್ಧಿಯ ಫಲವನ್ನು ತಂದುಕೊಡುತ್ತೆ. ಜ ಜನ್ಮ ಜನ್ಮಗಳ ಪಾಪ ನಶಿಸುವಂತೆ ಮಾಡೋದ್ರ ಜೊತೆಗೆ ಪುಣ್ಯ ವೃದ್ಧಿಯನ್ನು ಮಾಡುತ್ತೆ. ನಿಮ್ಮ ಪೀಳಿಗೆಯನ್ನು, ನಿಮ್ಮ ಸಂತಾನವನ್ನು ರಕ್ಷಣೆ ಮಾಡುತ್ತೆ. ಹಾಗೆ ನಿಮ್ಮ ಎಲ್ಲ ರೀತಿಯ ಕೆಲಸಗಳಲ್ಲೂ ಯಶಸ್ಸನ್ನು ತಂದುಕೊಡೋದ್ರ ಜೊತೆಗೆ ನಿಮ್ಮ ಪುಣ್ಯ ವೃದ್ಧಿಯ, ನಿಮ್ಮ ಕರ್ಮಗಳ ಉದ್ದೇಶವನ್ನು ಸ್ವಚ್ಛಗೊಳಿಸ್ತಾ ಹೋಗುತ್ತೆ. ನಿಮ್ಮಲ್ಲಿ ಸಕಾರಾತ್ಮಕತೆ ಸದಾ ಜಾಗೃತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಈ ಗಿಡ ಹೇಗೆ ದಿನನಿತ್ಯ ಉಸಿರಾಡುತ್ತೋ, ಹೇಗೆ ಬೆಳೆಯುತ್ತೋ ಅದೇ ರೀತಿ ಅದರ ಹಾರೈಕೆ ಕೂಡ ನಿಮ್ಮ ಜೊತೆ ಬ್ಲೆಸ್ಸಿಂಗ್ ರೂಪದಲ್ಲಿ ಸದಾ ಇರುತ್ತೆ, ಆಶೀರ್ವಾದದ ರೀತಿಯಲ್ಲಿ. ಅದು ನಿಮ್ಮ ಕುಟುಂಬವನ್ನು, ನಿಮ್ಮನ್ನು ಸದಾ ಕಾಲಕ್ಕೂ ಸಂರಕ್ಷಣೆ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ಆ ದೈವದ ಜೊತೆ, ಗುರುವಿನ ಜೊತೆ, ಬ್ರಹ್ಮಾಂಡದ ಜೊತೆ ಅದು ಕನೆಕ್ಟ್ ಆಗತ್ತೆ. ಅದು ಕನೆಕ್ಟ್ ಆಗೋದ್ರ ಜೊತೆಗೆ ಈ ವಾತಾವರಣದ ಜೊತೆ, ಈ ಪ್ರಕೃತಿಯ ಜೊತೆ ಅದು ಕನೆಕ್ಟ್ ಆಗೋದ್ರ ಜೊತೆಗೆ ನಿಮ್ಮನ್ನು ಕೂಡ ಕನೆಕ್ಟ್ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಈ ಎರಡೂ ಗಿಡಗಳು, ಈ ಎರಡೂ ಮರಗಳು ದೈವಿ ಶಕ್ತಿಯನ್ನು ಹೊಂದಿದ್ದಾವೆ. ಹಾಗಾಗಿ ಅವು ಸಕಾರಾತ್ಮಕವಾಗಿ ಊರ್ಜೆಗಳನ್ನು ಬಿಡುಗಡೆ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿರುವ ನಕಾರಾತ್ಮಕತೆಯ ಊರ್ಜೆಗಳನ್ನು ದೂರ ತಳ್ತವೆ. ಇದರಿಂದ ನಿಮ್ಮ ಮನೆಯೂ ಕೂಡ ಸೇಫ್ ಆಗಿರುತ್ತೆ, ನೀವು ಕೂಡ ಸೇಫ್ ಆಗಿರ್ತೀರ. ಅಷ್ಟೊಂದು ರಕ್ಷಣಾತ್ಮಕವಾಗಿ ಅವು ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ಮನೆಯ ಮೇಲೆ, ನಿಮ್ಮ ಮೇಲೆ ರಕ್ಷಣಾತ್ಮಕವಾಗಿ ಒಂದು ರಕ್ಷಣೆಯ ತಂತ್ರದ ರೀತಿಯಲ್ಲಿ ಕೆಲಸ ಮಾಡ್ತವೆ ಸ್ನೇಹಿತರೆ, ಪ್ರಭಾವ ಬೀರ್ತವೆ. ಗಿಡಗಳಿಗೂ ಉಸಿರಿದೆ, ಅವು ಕೂಡ ನಮ್ಮ ಮಾತನ್ನು ಆಲಿಸ್ತವೆ, ಕೇಳಿಸ್ಕೊಳ್ತವೆ. ಹಾಗಾಗಿ ನಾವು ಅವುಗಳ ಹತ್ರ ನಮ್ಮ ದಿನನಿತ್ಯದ ಪ್ರಾರ್ಥನೆಯನ್ನು ತಲುಪಿಸುತ್ತಿದ್ದ ಹಾಗೆ ಅವುಗಳಿಗೆ ಪ್ರತೀಕವಾದ ದೇವತೆಗಳ ಹತ್ರ ವಿಚಾರವನ್ನು ಪ್ರಸ್ತಾಪ ಮಾಡ್ತವೆ. ನಮ್ಮ ಖಿನ್ನತೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ದುರ್ಬಲತೆ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವುಗಳನ್ನು ಪರಿಹಾರ ಮಾಡಿಕೊಡಿ ಅಂತೇಳಿ ಅವುಗಳು ಕೂಡ ನಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತವೆ. ಯಾಕಂದರೆ ಅವುಗಳನ್ನು ನಾವು ಪಾಲನೆ ಪೋಷಣೆ ಮಾಡ್ತಾ ಇದ್ದೀವಿ ಅಂದರೆ ಅವುಗಳು ಕೂಡ ನಮಗೆ ಈ ರೀತಿಯಾಗಿ ಋಣವನ್ನು ತೀರಿಸುವ ಪ್ರಕ್ರಿಯೆಯನ್ನು ನಡೆಸ್ತವೆ ಸ್ನೇಹಿತರೆ. ಇಲ್ಲಿ ಒಂದನ್ನೊಂದು ಅವಲಂಬಿಸಿಯೇ ಜೀವನ ನಡೆಸ್ತಾ ಇರೋದು. ನಂಬಿಕೆ ನಮ್ಮಲ್ಲಿ ಮೊದಲು ದೃಢವಾಗಿರಬೇಕು. ಅದಕ್ಕೆ ತಕ್ಕ ಹಾಗೆ ಈ ರೀತಿಯ ಸಣ್ಣ ಪುಟ್ಟ ಪರಿವರ್ತನೆಗಳನ್ನು ಪರಿಹಾರದ ಮೂಲಕ ನಾವು ಮಾಡ್ಕೊಳ್ತಾ ಹೋದರೆ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದ ಫಲಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಉತ್ತಮವಾದ ವ್ಯಕ್ತಿತ್ವವನ್ನು ವೃದ್ಧಿಸಿಕೊಳ್ಳೋದ್ರ ಜೊತೆಗೆ ನಾವೇನು ಅಂಥೇಳಿ ನಾವು ಅರ್ಥ ಮಾಡ್ಕೊಳ್ತೀವಿ. ನಮ್ಮೊಳಗಿನ ದೇವರನ್ನು ಕೂಡ, ನಮ್ಮೊಳಗಿನ ಗುರುವನ್ನು ಕೂಡ ನಾವು ಅಂತರಾತ್ಮದ ಮೂಲಕ ಜಾಗೃತಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಸ್ನೇಹಿತರೆ ಈ ರೀತಿಯ ಕರ್ಮಗಳು. ಈ ಕರ್ಮಗಳ ಉದ್ದೇಶ ಇದೆಯಲ್ಲ, ಇದು ನಮ್ಮನ್ನು ಎಂದಿಗೂ ಉನ್ನತ ಮಟ್ಟಕ್ಕೆ ಒಯ್ತವೆ ಸ್ನೇಹಿತರೆ. ಮಕ್ಕಳ ಭವಿಷ್ಯವನ್ನು ಕೂಡ ಸುರಕ್ಷಿತವಾಗಿಡುತ್ತೆ ಸ್ನೇಹಿತರೆ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದಾಗ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚುತ್ತಾ ಬರುತ್ತೆ. ಯಾರೂ ಕುಗ್ಗಿಸಲಾಗದ ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗುತ್ತೆ, ಧೈರ್ಯ ಜಾಗೃತವಾಗುತ್ತೆ, ಆತ್ಮವಿಶ್ವಾಸ ಮೂಡುತ್ತೆ. ಏನಾದರೂ ಜೀವನದಲ್ಲಿ ನಾನು ಸಾಧನೆ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ನಮಗೆ ಒಂದು ಪ್ರೇರಣೆ ಸಿಗತ್ತೆ. ಯಾಕಂದರೆ ನಾವು ಸಾಕಿ ಸಲಹುತ್ತಿರುವ ಆ ಗಿಡ ಇದೆಯಲ್ಲ, ಅದು ಹೇಗೆ ಬೆಳೀತಾ ಹೋಗುತ್ತೋ ನಮ್ಮ ಅಭಿವೃದ್ಧಿ ಕೂಡ ಅದೇ ರೀತಿ ಆಗ್ತಾ ಹೋಗುತ್ತೆ. ಉತ್ತಮವಾದ ಉದ್ದೇಶಗಳು, ಉತ್ತಮವಾದ ಕರ್ಮದ ಉದ್ದೇಶಗಳು ಉತ್ತಮವಾದ ಬದುಕನ್ನು ಕಲ್ಪಿಸಿಕೊಡಲು ನಮಗೆ ಸಹಾಯ ಮಾಡ್ತವೆ. ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಈ ರೀತಿಯ ಸಂದೇಶಗಳು ನಮಗೆ ಸಿಗ್ತಾ ಇರ್ತವೆ, ಜಾಗೃತಗೊಳಿಸ್ತಾ ಇರ್ತವೆ, ನಮ್ಮಿಂದ ಈ ರೀತಿಯ ಕರ್ಮಗಳನ್ನು ಮಾಡಿಸ್ತಾ ಇರ್ತವೆ. ಅದಕ್ಕೆ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪುಣ್ಯದ ರೂಪದಲ್ಲಿ ತುಂಬಿಸ್ತಾ ಇರ್ತವೆ ಸ್ನೇಹಿತರೆ. ಹಾಗಾಗಿ ಈ ಅಕ್ಷಯ ತೃತೀಯ ಅತ್ಯಂತ ವಿಶೇಷವಾದ ದಿನ. ಈ ದಿನ ಚಿನ್ನನೇ ಖರೀದಿ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಎಲ್ಲೂ ಶಾಸ್ತ್ರದಲ್ಲೂ ಕೂಡ ಹೇಳಿಲ್ಲ. ಆದರೆ ಇವತ್ತಿನ ದಿನ ಒಳ್ಳೆಯದು ಅಂತ ಹೇಳಿ ಚಿನ್ನ ಖರೀದಿ ಮಾಡಬೇಕು ಅಂತ ಇದ್ದವರು ಮಾಡ್ತಾರಷ್ಟ. ಹಾಗಂತ ಎಲ್ಲರೂ ಮಾಡಬೇಕು ಅಂತ ಇಲ್ಲ. ದವಸ ಧಾನ್ಯಗಳನ್ನು ತರ್ಬೋದು, ತೆಂಗಿನಕಾಯಿಯನ್ನು ತರ್ಬೋದು ಮನೆಗೆ, ಅರಿಶಿನ ಕುಂಕುಮವನ್ನು ತರ್ಬೋದು, ಗೋಮತಿ ಚಕ್ರ, ಗುಲಗಂಜಿ ಈ ರೀತಿ ವಸ್ತುಗಳನ್ನು ಕೂಡ ನಾವು ತರ್ಬೋದು. ಅಂದರೆ ನಮ್ಮ ಯೋಗ್ಯತಾ ಅನುಸಾರವಾಗಿ ಯಾವುದರಲ್ಲಿ ನಾವು ಒಂದು ಪ್ರಸನ್ನತೆಯನ್ನು ಹೊಂದಿ ನಿಷ್ಕಲ್ಮಶ ಭಾವದಿಂದ ಆ ವಸ್ತುವನ್ನು ಮನೆಗೆ ತರ್ತೀವೋ ಖಂಡಿತವಾಗಿಯೂ ಅದು ಅದರದ್ದೇ ಆದ ಫಲವನ್ನು ಕೊಡುತ್ತೆ. ಚಿನ್ನವನ್ನೇ ಖರೀದಿ ಮಾಡಿ ತಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅಂತ ಏನಿಲ್ಲ. ವೀಳ್ಯದೆಲೆಯನ್ನು ಖರೀದಿ ಮಾಡಿ ತಂದರೂ ಕೂಡ ಅದರಲ್ಲೂ ಮಹಾಲಕ್ಷ್ಮಿಯ ಸ್ವರೂಪ ಇರುತ್ತೆ. ಅದರ ಮೂಲಕವೂ ಕೂಡ ಆ ಮಹಾಲಕ್ಷ್ಮಿ ಮನೆಯನ್ನು ಪ್ರವೇಶ ಮಾಡ್ತಾಳೆ. ಯೋಚನೆಯ ಉದ್ದೇಶ ಒಳ್ಳೆಯದಿರ್ಬೇಕಷ್ಟೇ. ಬಂಗಾರವನ್ನು ಕೊಂಡು ತಂದ ತಕ್ಷಣ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿಲ್ತಾಳೆ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋದು ಸುಳ್ಳು. ಹಾಗಂತ ನಾವೇನೂ ತರೋಕ್ಕಾಗಲಿಲ್ಲ ಅಂಥೇಳಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದಿಲ್ಲ ಅಂತಲೂ ಏನಿಲ್ಲ ಅಲ್ವಾ? ಯೋಚನೆ ಮಾಡಿರಿ. ಎಲ್ಲವೂ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿಗತ್ತೆ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು, ಒಳ್ಳೆಯ ಉದ್ದೇಶಗಳನ್ನು ಹೊಂದಬೇಕು, ಆಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಪ್ರಾಣಿ ಪಕ್ಷಿಗಳಿಗೆ, ನಾನು ಯಾವಾಗಲೂ ಹೇಳೋ ರೀತಿಲಿ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ನೀರು, ಕಾಳು ಈ ರೀತಿಯ ಆಹಾರ ಪದಾರ್ಥಗಳನ್ನು ಕೊಡಿ. ಹಾಗೆ ನಿಮ್ಮ ಕೈಲಾದರೆ ಹಸುವಿಗೆ ಗೋಧಿ ಮತ್ತು ಬೆಲ್ಲವನ್ನು ಬೆರೆಸಿಕೊಡಿ. ಈ ದಿನ ತುಂಬ ಒಳ್ಳೆಯದು. ಹಾಗೆ ಹೆಸರು ಕಾಳಿನ ದಾನವನ್ನು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಎಲ್ಲ ಸಂಕಷ್ಟಗಳು ದೂರವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆವರಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೆಸರು ಕಾಳು ದಾನ ಕಾಲು ಕೆ ಜಿ ಆಗಿರ್ಬೋದು, ಅರ್ಧ ಕೆ ಜಿ ಆಗಿರ್ಬೋದು. ಅರ್ಧ ಕೆ ಜಿಗೆ ಮಿನಿಮಮ್ ಐವತ್ತು ರೂಪಾಯಿ ತೊಗೊಳ್ತಾರೆ ಅಲ್ವಾ? ಅರ್ಧ ಕೆ ಜಿ ಹೆಸರು ಕಾಳನ್ನು ತಂದು ದೇವರೆದುರಿಗೆ ಇಟ್ಟು ಪೂಜೆ ಮಾಡಿ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗಲಿ ಅಂತೇಳಿ ನಾನು ಈ ಹೆಸರು ಕಾಳಿನ ದಾನವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಯಾರಿಗಾದರೂ ಯಾವುದಾದ್ರೂ ದೇವಸ್ಥಾನಕ್ಕಾದರೂ ಕೊಡಿ, ಇಲ್ಲ ನಿಮ್ಮ ಸುತ್ತ ಮುತ್ತ ಯಾರೋ ಬಡವರಿದ್ದಾರೆ ಇದ್ದಾರೆ ಅಂದರೆ ಅವರಿಗೂ ಕೂಡ ನೀವು ದಾನದ ರೂಪದಲ್ಲಿ ಕೊಡ್ಬೋದು. ಅಲ್ಲಿ ಅವರು ಏನಾದರೂ ಒಂದು ಆಹಾರ ಪದಾರ್ಥವನ್ನು ಬೇಯಿಸಿಕೊಂಡು ತಿಂದರು ಅಂದರೆ ಖಂಡಿತವಾಗಿಯೂ ಅವರ ಪ್ರಸನ್ನತೆ ಮೂಲಕ ನಮ್ಮ ಎಲ್ಲ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಹಾಗಾಗಿ ಇವೇ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವ, ಇವೇ ನಮ್ಮ ಜೀವನವನ್ನು ಸಂಪತ್ಭರಿತವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಕರ್ಮದ ಉದ್ದೇಶ ಒಳ್ಳೆಯದಿರಬೇಕು. ಕರ್ಮದ ಉದ್ದೇಶ ಯಾವಾಗ ಒಳಿತಿನಿಂದ ಕೂಡ್ತಾ ಹೋಗುತ್ತೋ ಅದಕ್ಕೆ ತಕ್ಕ ಹಾಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಾವು ಬಯಸದೇ ಇದ್ರೂ ಕೂಡ ನಮ್ಮ ಜೀವನವನ್ನು ಪ್ರವೇಶ ಮಾಡುತ್ತೆ. ಅಂದರೆ ನಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಅಂದರೆ ಒಳ್ಳೇದು ಯಾವ ಕಡೆ ಇದೆಯೋ ಆ ಕಡೆನೇ ಒಳ್ಳೇದು ಹರಿದು ಹೋಗೋಕ್ಕೆ ಇಷ್ಟಪಡುತ್ತೆ. ಕೆಟ್ಟದ್ದು ಯಾವ ಕಡೆ ಇದೆಯೋ ಕೆಟ್ಟದ್ದು ಕೂಡ ಅದನ್ನೇ ಹೋಗಿ ಅದನ್ನೇ ಸೇರುತ್ತೆ. ಅದೇ ರೀತಿ ಸ್ನೇಹಿತರೆ, ನಮ್ಮಲ್ಲಿ ಒಳ್ಳೆಯ ಗುಣಗಳ ಅಭಿವೃದ್ಧಿ ಆಗ್ತಾ ಹೋದ ಹಾಗೆ, ನಮ್ಮ ಉದ್ದೇಶಗಳು ಒಳಿತಿನಿಂದ ಕೂಡ್ತಾ ಹೋದ ಹಾಗೆ ಈ ಬ್ರಹ್ಮಾಂಡದಲ್ಲಿರುವ ಎಲ್ಲ ಒಳ್ಳೆಯದು ಅನ್ನೋದು ನಮ್ಮ ಕಡೆಯೇ ಆಕರ್ಷಣೆ ಆಗ್ತಾ ಹೋಗುತ್ತೆ. ಕೆಟ್ಟದನ್ನೇ ನಾವು ಆಲೋಚಿಸ್ತಾ ನಕಾರಾತ್ಮಕವಾಗಿ ಚಿಂತಿಸ್ತಾ ಇಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಹಣೆ ಬರ, ಏನೂ ಸರಿಯಾಗೋದಿಲ್ಲ, ಎಲ್ಲ ಕೆಟ್ಟದಾಗತ್ತೆ, ನನಗೇನೂ ಒಳ್ಳೇದಾಗಲ್ಲ ಅಂಥೇಳಿ ನೀವು ಖಿನ್ನತೆಗೆ ಜಾರಿ ನಕಾರಾತ್ಮಕವಾಗಿ ಚಿಂತಿಸ್ತಾ ಇದ್ದರೆ ನೀವು ಕುಗ್ಗಿ ಕುಸಿತೀರಾ. ಯಾಕಂದರೆ ಕೆಟ್ಟದು ಅನ್ನೋದು, ನಕಾರಾತ್ಮಕತೆ ಅನ್ನೋದು ಕೂಡ ಅದು ಯಾವ ಕಡೆ ಹೋಗಬೇಕು ಅಂತೇಳಿ ಅಂತೇಳಿ ಚಿಂತಿಸ್ತಾ ಇರುತ್ತೆ. ಆ ಸಮಯದಲ್ಲಿ ಆ ನಕಾರಾತ್ಮಕ ಊರ್ಜೆಗಳು ನಿಮ್ಮ ಊರ್ಜೆಗಳಿಗೆ, ನಿಮ್ಮ ನಕಾರಾತ್ಮಕ ಊರ್ಜೆಗಳಿಗೆ ಸೇರ್ಕೊಳ್ತವೆ. ಹಾಗಾಗಿ ನಕಾರಾತ್ಮಕತೆ ತುಂಬಿದರೆ ನಕಾರಾತ್ಮಕತೆಯನ್ನೇ ನಿಮ್ಮ ಕಡೆ ಸೆಳ್ಕೊಳ್ತೀರಾ. ಅದರ ಬಗ್ಗೆ ನಿಮ್ಮ ಗಮನ ಇರಲಿ ಸ್ನೇಹಿತರೆ. ನೂರೆಂಟು ತುಳಸಿಯ ಎಲೆಯಿಂದ ನೀವು ಬಾಬಾರವರ ಪಾದಗಳಿಗೆ ಅರ್ಚನೆ ಮಾಡಿ. ಬೇರೆಯವರಿಗೆ ಒಳ್ಳೆಯದಾಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವ ರೀತಿಯಲ್ಲಿ ನೀವು ಒಂದು ಅರ್ಚನೆಯನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಯಾವುದಾದ್ರೂ ಬಹಳ ಒಂದು ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂದರೆ ಅದರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಹಾಗೆ ಯಾವುದಾದ್ರೂ ಒಂದು ಇಚ್ಛೆ ಕೂಡ ಈಡೇರುತ್ತೆ. ನಿಮಗೆ ಅನಿಸುತ್ತೆ, ನಾವು ಯಾವ ರೀತಿ ಕರ್ಮದ ಉದ್ದೇಶವನ್ನು ಹೊಂದಿದ್ದೀವಿ ಅದೇ ರೀತಿ ನಮ್ಮ ಜೀವನದಲ್ಲಿ ಪ್ರತಿಫಲ ಸಿಗುತ್ತಲ್ವಾ ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಬದಲಾಗುತ್ತೆ ಸ್ನೇಹಿತರೆ. ಇದು ಅಕ್ಷಯ ತೃತೀಯ ದಿನ ನೀವು ಯಾವ ರೀತಿಯ ಸಂಕಲ್ಪವನ್ನು ಮಾಡಿ ಯಾವ ರೀತಿಯ ಬಾಬಾರವರ ಪೂಜೆಯನ್ನು ಮಾಡಬೇಕು, ಯಾವ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ತಿಳಿಸಿದ್ದೀನಿ. ಬಂಗಾರ ಖರೀದಿ ಮಾಡಬೇಕು, ಬೆಳ್ಳಿ ಖರೀದಿ ಮಾಡಬೇಕು ಅಂತ ಇದ್ದವರು ಖಂಡಿತವಾಗಿಯೂ ಮಾಡಿ. ಮಾಡೋಕ್ಕಾಗದೇ ಇದ್ದವರು ಪಡ್ಕೊಳ್ಬೇಡಿ. ನಿಮ್ಮ ಕೈಲಾದರೆ ಯಾರಿಗಾದರೂ ಒಳ್ಳೇದಾಗಲಿ ಅಂತೇಳಿ ಬಾಬಾರವರಿಗೆ ಈ ಸೇವೆ ಮಾಡಿ, ಸಂಕಲ್ಪ ಮಾಡಿ. ಖಂಡಿತವಾಗಿ ಅದ್ಭುತವಾದ ಬಂಗಾರಕ್ಕಿಂತ, ವಜ್ರಕ್ಕಿಂತ, ಬೆಳ್ಳಿಗಿಂತ ಹೆಚ್ಚಿನ ವೈಭೋಗವನ್ನು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯ ಮೂಲಕ ಆ ಗುರುವು ಕರುಣಿಸಿಕೊಡ್ತಾರೆ. ಯಾಕಂದರೆ ಅವರು ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ನಮ್ಮ ಉದ್ದೇಶಗಳಿಗೆ ತಕ್ಕ ಹಾಗೆ ಪ್ರತಿಫಲ ನೀಡಲಿಕ್ಕೇನೆ ಆ ಗುರುವಾಗಿರ್ಬೋದು, ಆ ದೇವರಾಗಿರ್ಬೋದು ಸದಾ ನಮ್ಮ ಜೊತೆಗಿರ್ತಾರೆ. ನಾವು ಅವರನ್ನು ಗುರುತಿಸ್ಬೇಕಷ್ಟೇ. ನಮ್ಮೊಳಗೆ ಇರುವ ದೇವರನ್ನು ಗುರುತಿಸ್ಕೊಳ್ಬೇಕು ಅಂದರೆ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಬೇಕು. ಆತ್ಮವಿಶ್ವಾಸ ಹೆಚ್ಚಾಗಬೇಕು ಅಂದರೆ ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಅವು ನಮ್ಮಲ್ಲಿ ಒಂದು ಬಲವನ್ನು ತಂದುಕೊಡ್ತವೆ ಸ್ನೇಹಿತರೆ. ಹಾಗೆ ಕೈಲಾದ ಮಟ್ಟಿಗೆ ನೀವು ದಾನ ಧರ್ಮದ ಸೇವೆಯನ್ನು ಮಾಡಿ. ಅದು ಒಂದು ರೂಪಾಯಿನೇ ಆಗಲಿ, ಒಂದು ತುತ್ತು ಅನ್ನನೇ ಆಗಲಿ, ಒಂದು ಲೋಟ ನೀರೇ ಆಗಲಿ, ಖಂಡಿತವಾಗಿಯೂ ನಿಮ್ಮ ಕೈಲಾದ ದಾನವನ್ನು ಅವತ್ತಿನ ದಿನ ಮಾಡಿ, ಶ್ರೇಷ್ಠವಾದ ಫಲ ಸಿಗುತ್ತೆ. ನಾವು ಮಾಡುವ ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವ, ಅವು ನಮ್ಮನ್ನು ಸದೃಢವಾಗಿಸ್ತವೆ. ನಮ್ಮ ಆರೋಗ್ಯವಾಗಿರ್ಬೋದು, ನಮ್ಮ ಮನಸ್ಥಿತಿಯಾಗಿರ್ಬೋದು, ಅವುಗಳಿಗೆ ಧೈರ್ಯವನ್ನು ತುಂಬೋದ್ರ ಜೊತೆಗೆ ನಮ್ಮ ದುರ್ಬಲತೆಯನ್ನು ದೂರ ಮಾಡ್ತವೆ. ನಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯ ಮಾಡಿಕೊಡ್ತವೆ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ ನೀವು ಚಿನ್ನ ಖರೀದಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ವ್ಯಥೆ ಪಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಕೈಲಾದರೆ ಒಂದು ಮುಷ್ಟಿ ಅಕ್ಕಿ ದಾನವನ್ನು ಯಾರಿಗಾದರೂ ಮಾಡಿ ನೋಡಿ, ಬೆಲ್ಲದ ದಾನವನ್ನು ಮಾಡಿ ನೋಡಿ, ಇಲ್ಲ ಗೋಧಿ ದಾನವನ್ನು ಮಾಡಿ, ಯಾವುದೇ ಪದಾರ್ಥಗಳ ದಾನವನ್ನು ಮಾಡಿ ನೋಡಿ, ಯಾವುದೇ ರೀತಿ ಒಂದು ಸೇವೆಯನ್ನು ಮಾಡಿ ನೋಡಿ. ನೀವು ಚಿನ್ನ ಖರೀದಿ ಮಾಡಿದ್ದಕ್ಕಿಂತ ಹೆಚ್ಚಿನ ನೆಮ್ಮದಿಯನ್ನು, ಆತ್ಮಬಲವನ್ನು, ಆತ್ಮವಿಶ್ವಾಸವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.